ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಇದು ಗ್ರೈಂಡ್ ಮಾಡ್ಕೋಬೇಕು, ಓಕೆನಾ? ನನಗೆ ಇದ್ರದ್ದು ಜ್ಯೂಸ್ ಅಷ್ಟೇ ಬೇಕು. ಹೌದು, ಇದು ತುಂಬ ಘಾಟಲ್ವಾ, ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಹೇರಿಗೆ ಅನಿಸಿರ್ಬೋದು. ಹೀಗೆ ಅಪ್ಲೈ ಮಾಡಲೇಬೇಕು, ಓಕೆನಾ? ಇವಿಷ್ಟು ನಾನು ಮಾಡ್ಕೊಂಡಿರೋದು ಸಾಕು ನನ್ನ ಹೇರಿಗೆ ಎಲ್ಲ.
ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿ ರಸ ಬಳಸಿ ಒಂದು ಹೇರ್ ಪ್ಯಾಕನ್ನು ರೆಡಿ ಮಾಡ್ತೀನಿ. ತುಂಬಾ ಚೆನ್ನಾಗಿರುವ hairpack ಅಂತ ಹೇಳ್ಬೋದು. ಹೇರು ತುಂಬ ಗಟ್ಟಿಮುಟ್ಟಾಗಿ, ಹೇರಿನ ಬುಡವೂ ಕೂಡ ತುಂಬ ಗಟ್ಟಿಯಾಗಿ ಸ್ಟ್ರಾಂಗಾಗಿ ಇರುತ್ತೆ. ನಮ್ಮ ಹೇರು ಬ್ಲ್ಯಾಕ್ ಬ್ಲ್ಯಾಕ್ ಹೋಗುತ್ತೆ. ತುಂಬಾ ಬೆನಿಫಿಟ್ಸ್ ಇದೆ. ಪೂರ್ತಿ ವಿಡಿಯೋ ನೋಡಿ, ನಾನು ಅದನ್ನು ಮಾಡುವಾಗ ಎಲ್ಲವೂ ನಿಮಗೆ ತಿಳಿಸ್ತೀನಿ, ಓಕೆನಾ? ಈರುಳ್ಳಿಯಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ನೀವು ಅನ್ಕೋಬೋದು ಇದು ಕಣ್ಣೆಲ್ಲ ಉರಿ ಬರಲ್ವಾ ಅಂತ. ಅದ್ರ ಬಗ್ಗೆನೂ ಹೇಳ್ತೀನಿ. ನಮ್ಮ ಹೇರಿಗೆ ಏನೆಲ್ಲ ಉಪಯೋಗ ಇದೆ ಎಲ್ಲವೂ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ? ಕೊನೆಯ ತನಕ ನೋಡಿ, ನಿಮಗೆ ಉಪಯುಕ್ತ ಅನಿಸಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಯಾರಿಗಾದರೂ ಯೂಸ್ ಆಗುವುದಿದ್ದರೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಒಂದು ಮುದ್ದಾದ ಕಮೆಂಟನ್ನು ಕೂಡ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ಕೊಳ್ಳಿ. ನಾನು ನನ್ನ ಚಾನಲಲ್ಲಿ ಬ್ಯೂಟಿ ಟಿಪ್ಸ್ ಬಗ್ಗೆನೇ ವಿಡಿಯೋ ಬರುತ್ತೆ, ಓಕೆನಾ? ಸಪೋರ್ಟ್ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಲ್ವಾ? ನನಗೂ ಒಂದು ಸಪೋರ್ಟ್ ಸಿಕ್ಕಿದಾಗೆ ಆಗುತ್ತೆ, ಹೆಚ್ಚು ಹೆಚ್ಚು ವಿಡಿಯೋವನ್ನು ಹಾಕ್ಬೋದು. ಹಾಗಾದರೆ ಬನ್ನಿ, ಯಾವ ರೀತಿ ಮಾಡ್ಬೋದು ಎಲ್ಲವೂ ನಾನು ತಿಳಿಸ್ತೀನಿ, ಓಕೆನಾ?
ಒಂದು ಈರುಳ್ಳಿಯನ್ನು ತಗೊಂಡಿದ್ದೀನಿ, ಇದನ್ನೇ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಇದು ಗ್ರೈಂಡ್ ಮಾಡ್ಕೋಬೇಕು, ಓಕೆನಾ? ನನಗೆ ಇದ್ರದ್ದು ಜ್ಯೂಸ್ ಅಷ್ಟೇ ಬೇಕು, ಅದಕ್ಕೆ ಕಟ್ ಮಾಡ್ತಾ ಇರೋದು. ಈರುಳ್ಳಿಯಲ್ಲಿ ತುಂಬ ಅಂಶಗಳಿರುತ್ತೆ. ಇದು ನಾವು ಅಪ್ಲೈ ಮಾಡಿಕೊಂಡಾಗ, ಈರುಳ್ಳಿ ಜ್ಯೂಸ್ ಅಪ್ಲೈ ಮಾಡಿಕೊಂಡಾಗ ನಮ್ಮ ಕೂದಲಿನ ಬೇರುಗಳಲ್ಲಿ ಕೆರಾಟಿನ್ ಅಂಶ ಉತ್ಪಾದನೆ ಆಗತ್ತೆ. ಇದರಿಂದ ನಮ್ಮ ಹೇರು ತುಂಬ ಗ್ರೋತ್ ಆಗತ್ತೆ, ಅಂದರೆ ಹೊಸ ಕೂದಲಿನ ಬೆಳವಣಿಗೆ ಆಗತ್ತೆ, ಓಕೆನಾ? ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕಿ ಮಾಡ್ಕೋಬೇಕು, ಓಕೆನಾ? ನಾನು ನನ್ನ ಹೇರಿಗೆ ಎಷ್ಟು ಇದೆ ನೋಡಿ ಅಷ್ಟನ್ನೇ ನಾನು ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ತುಂಬ ಹೇರ್ ಇದೆ ಅಂದರೆ ನೀವು ಇನ್ನೂ ಒಂದು ಈರುಳ್ಳಿ ಹಾಕಿ ಜ್ಯೂಸನ್ನು ತೆಗೆದುಕೊಳ್ಳಿ, ಓಕೆನಾ? ನೋಡಿ, ಈಗ ನನಗೆ ಇದ್ರದ್ದು ಜ್ಯೂಸ್ ಅಷ್ಟೇ ಬೇಕು, ರೆಡಿ ಆಯಿತು. ಇದಕ್ಕೊಂದೆರಡು ವಸ್ತುವನ್ನು ಸೇರಿಸ್ಬೇಕು. ನೀವು ಇದನ್ನು ವಾರಕ್ಕೆ ಎರಡು ಸಲ ಅಪ್ಲೈ ಮಾಡಿ, ಓಕೆನಾ? ನಿಮ್ಗೆ ಅನಿಸಿರ್ಬೋದು ಇದು ತುಂಬ ಘಾಟಲ್ವಾ, ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಹೇರಿಗೆ ಅನಿಸಿರ್ಬೋದು. ಆ ರೀತಿ ಪ್ರಾಬ್ಲಮ್ ಅಂತೂ ಆಗೋದೇ ಇಲ್ಲ. ಯಾಕಾಗಲ್ಲ ಅಂತ ನಾನು ಹೇಳ್ತೀನಿ, ಓಕೆನಾ? ಹಾಗೆ ಇದಕ್ಕೀಗ ಎರಡು ವಸ್ತುವನ್ನು ಸೇರಿಸೋಣ.
ನೋಡಿ, ಇಷ್ಟು ಜ್ಯೂಸ್ ಸಿಕ್ತು. ನಾವು ಮನೆಯಲ್ಲೇ ಹೇರ್ ಆಯಿಲನ್ನು ಮಾಡ್ಕೋತೀವಿ ಅಲ್ವಾ, ಹೋಮ್ ಮೇಡ್ ಹೇರ್ ಆಯಿಲು, ಅದನ್ನೇ ನಾನು ಈಗ ಹಾಕ್ತೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಹಾಕ್ತೀನಿ ಇದಕ್ಕೆ, ಓಕೆನಾ. ನೀವೇನಾದರೂ ಬೇರೆ ಯಾವುದಾದ್ರೂ ಆಯಿಲು ಅಂದರೆ ಹೇರ್ ಆಯಿಲು ಯಾವುದು, ಕೊಕೊನಟ್ ಆಯಿಲು, ಯಾವ ಆಯಿಲ್ ಹಾಕ್ತೀರಿ ಅದನ್ನು ಕೂಡ ನೀವು ಹಾಕ್ಕೋಬೋದು, ಓಕೆನಾ. ಹಾಗೆ ಇದಕ್ಕೆ ಬಾದಾಮ್ ಆಯಿಲು ಕೂಡ ಒಂದು ಟೇಬಲ್ ಸ್ಪೂನನ್ನು ಹಾಕ್ತೀನಿ. ಇದು ಬಾದಾಮ್ ಆಯಿಲ್ ಅಂತೂ ಹಾಕಲೇಬೇಕು, ಹಾಗೆ ನಮ್ಮದು ಹೇರ್ ಆಯಿಲು ಕೂಡ ಹಾಕಲೇಬೇಕು, ಓಕೆನಾ. ಇವೆಲ್ಲ ಹಾಕಿದಾಗ ಒಳ್ಳೆಯ ಒಂದು ಸಿರಮ್ ರೀತಿಲಿ ರೆಡಿ ಆಗತ್ತೆ. ನಮ್ಮ ಹೇರು ಕೂಡ ತುಂಬ ಗಟ್ಟಿ ಮುಟ್ಟಾಗತ್ತೆ, ಹೇರಿನ ಬುಡನೂ ಕೂಡ ಗಟ್ಟಿಯಾದ ದಪ್ಪವಾದ ಹೇರ್ ಆಗತ್ತೆ. ನೀವು ಅನ್ಕೋಬೋದು ಅನ್ನಲ್ವಾ, ಸ್ಮೆಲ್ ಬರ್ಬೋದು ಅಂತ, ಸ್ವಲ್ಪನೂ ಸ್ಮೆಲ್ ಬರಲ್ಲ, ಓಕೆನಾ. ಯಾಕೆ ಅಂದರೆ ಈರುಳ್ಳಿ ರಸದ ಜೊತೆ ಈಗ ಬಾದಾಮ್ ಆಯಿಲು ಹಾಕಿದ್ದೀನಿ, ನಮ್ಮದು ಹೇರ್ ಆಯಿಲು ಕೂಡ ಹಾಕಿದ್ದೀನಿ ಅಲ್ವಾ, ಅವೆಲ್ಲ ಸೇರಿದಾಗ ಯಾವುದೇ ರೀತಿಯ ಸ್ಮೆಲ್ಲು ಕೂಡ ಬರಲ್ಲ. ಹಾಗೆ ತುಂಬ ಘಾಟಿ ಇದೆ ಅಲ್ವಾ, ನಮ್ಮ ಹೇರಿಗೆ ಏನಾದರೂ ತೊಂದರೆ ಆಗತ್ತೆ ಅನಿಸಿದರೆ ಈ ಎರಡು ಆಯಿಲ್ ಹಾಕಿದಾಗ ಅದು ಅಲ್ಲಿ ಸರಿದೂಗತ್ತೆ, ಯಾವುದೇ ರೀತಿಯ ತೊಂದರೆ ಆಗಲ್ಲ ನಮ್ಮ ಹೇರಿಗೆ, ಓಕೆನಾ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ಮೆಲ್ ಅಂದರೆ ನಾವು ಸ್ನಾನ ಮಾಡಿದರೂ ಈರುಳ್ಳಿದೇ ಸ್ಮೆಲ್ ಬರ್ತಾ ಇರ್ಬೋದು ಅನಿಸ್ಬೋದು, ಯಾವುದೇ ರೀತಿಯ ಸ್ಮೆಲ್ಲು ಬರಲ್ಲ, ಯಾವುದೇ ರೀತಿಯ ತೊಂದರೆನೂ ಕೂಡ ಆಗಲ್ಲ. ನಾನು ಹೇಳಿರೋ ರೀತಿಲೇ ನೀವು ಮಾಡ್ಕೋಬೇಕು. ಆದರೆ ಇದು ಕಣ್ಣಿಗೆ ಸ್ವಲ್ಪ ಕಣ್ಣು ಕರಿಯುತ್ತೆ ಅಷ್ಟೇ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ಥರ ದೊಡ್ಡವ್ರ ತನಕನೂ ಯೂಸ್ ಮಾಡ್ಬೋದು. ಕಣ್ಣು ಸ್ವಲ್ಪ ಕರಿಯುತ್ತೆ, ಇದಕ್ಕೆ ನೀವು ಕಣ್ಣು ಮುಚ್ಕೊಂಡು ಅಪ್ಲೈ ಮಾಡ್ಕೋಬೇಕಷ್ಟೆ, ಓಕೆನಾ. ಆಯಿತು ನೋಡಿ, ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದೀನಿ ಅಲ್ವಾ, ಒಂದು ಸಿರಮ್ ರೆಡಿ ಆಯಿತು. ಈ ರೀತಿಲಿ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕೈಯಿಂದ ಹಾಕ್ಕೊಂಡ್ರೆ ಅದು ಜಾರಿ ಹೊರಗಡೆ ಬಿದ್ದು ಬೀಳುತ್ತೆ ಅಲ್ವಾ, ಅದಕ್ಕೆ ಈ ರೀತಿ ನಾನು ಅಪ್ಲೈ ಮಾಡ್ಕೋತೀನಿ. ಹೇರಿನ ಬುಡ ಎಲ್ಲೂ ಬಿಡಬಾರ್ದು, ಅಲ್ಲಿ ತನಕ ಅಪ್ಲೈ ಮಾಡ್ಕೋಬೇಕು. ಆವಾಗ ಅದು ಬೇ ಅಂದರೆ ಬೇರೆಲ್ಲ ತಗೊಳತ್ತೆ. ಬೇರೆಲ್ಲ ತಗೊಂಡಾಗ ಏನಾಗುತ್ತೆ, ನಮ್ಮ ಹೇರು ತುಂಬ ಗಟ್ಟಿಯಾಗತ್ತೆ, ಹೇರಿನ ಬುಡ ಎಲ್ಲ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಹೇರು ಬೆಳೆಯುತ್ತೆ. ಹಾಗೆ ನಮ್ಮ ಹೇರು ಕೂಡ ಬ್ಲ್ಯಾಕ್ ಆಗ್ತಾ ಬರುತ್ತೆ, ತುಂಬ ಸ್ಟ್ರಾಂಗ್ ಆಗತ್ತೆ. ಒಂದೆರಡಲ್ಲ ಇದ್ರದ್ದು ಬೆನಿಫಿಟ್ಸು, HairGrowth ಒಂದೇ ಅಲ್ಲ, ಬ್ಲ್ಯಾಕು ಕೂಡ ಆಗ್ತಾ ಬರುತ್ತೆ, ಓಕೆನಾ. ಈ ರೀತಿ ಅಪ್ಲೈ ಮಾಡಬೇಕು ಅಂದರೆ ನಮ್ಮ ಹಿಂಭಾಗ, ತಲೆ ಹಿಂಭಾಗ ಇದೆಯಲ್ವ, ಅಲ್ಲಿಯೂ ಕೂಡ ಅಪ್ಲೈ ಮಾಡ್ಕೋಬೇಕು. ಒಂದು ಬ್ರಷಿಂದ ಈ ರೀತಿ ಮಾಡಿಕೊಂಡ್ರೆ ಒಂದು ಎಲ್ಲ ಕೂದಲಿಗೂ ತಾಗತ್ತೆ, ಓಕೆನಾ. ಎಲ್ಲೂ ಬಿಡಲ್ಲ, ಆ ರೀತಿಲಿ ಅಪ್ಲೈ ಆಗತ್ತೆ.
ನಿಧಾನವಾಗಿ ಮಾಡ್ಕೋಬೇಕು, ಆದರೆ ಕಣ್ಣಿಗೆ ಮಾತ್ರ ತಾಗಿಸ್ಕೋಬಾರ್ದು. ಏನಾಗಲ್ಲ, ಒಂದು ಸಲ ಕಣ್ಣು ಕರೆದ ಹಾಗೆ ಆಗತ್ತೆ ಅಷ್ಟೇ, ಆಮೇಲೆ ಸರಿ ಆಗತ್ತೆ, ಅಂಥದ್ದೇನೂ ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ಕಣ್ಣು ಕರಿಯತ್ತೆ ಅಷ್ಟೇ, ಆದ್ರೇನು ಅದರಿಂದ ತೊಂದರೆ ಏನೂ ಆಗಲ್ಲ, ಓಕೆನಾ? ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಎಲ್ಲ ಕಡೆಯೂ ಹೇ ಇದೇ ರೀತಿಲಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಟೈಮ್ ಬೇಕಾಗತ್ತೆ, ಒಂದು ಹತ್ತು ನಿಮಿಷ ಆದರೂ ಬೇಕು, ಓಕೆನಾ? ಹೇರಿನ ತುದಿ ತನಕನೂ ಕೂಡ ಅಪ್ಲೈ ಮಾಡ್ಕೋಬೇಕು, ಎಲ್ಲೂ ಬಿಡಬಾರ್ದು, ಓಕೆನಾ? ಹೇರಿನ ತುದಿ ಇದೆ ನೋಡಿ, ಅಲ್ಲಿಂದ ಬೆಳವಣಿಗೆ ಆಗೋದಲ್ವ, ಅಲ್ಲಂತೂ ಅಪ್ಲೈ ಮಾಡಲೇಬೇಕು. ಅಲ್ಲಿ ಈ ಹೇರಿನ ತುದಿ ಒಂದು ರೀತಿ ಅಂದರೆ ಡಬಲ್ ಆಗಿರುತ್ತೆ ಅಲ್ವ, ಅದಿದ್ರೂ ಕೂಡ ಕಟ್ಟಾಗಿ ಸರಿಯಾಗಿ ಬೆಳೀತಾ ಹೋಗತ್ತೆ, ಓಕೆನಾ? ನಿಧಾನವಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಆಯಿತು ನೋಡಿ, ನಾನು ಆ ಕಡೆ ಈ ಕಡೆ ಎಲ್ಲ ಅಪ್ಲೈ ಮಾಡಿಕೊಂಡೆ. ಹಾಗೆ ಹೇರಿನ ತುದಿ ತನಕನೂ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಬ್ರಷಿಂದ ಮಾಡ್ಕೊಬಿಟ್ರೆ ಏನಾಗುತ್ತೆ, ಎಲ್ಲ ಕಡೆ ಸ್ಕಿನ್ನಿಗೆಲ್ಲ ತಾಗತ್ತೆ, ಹೇರಿನ ಸ್ಕಿನ್ನಿಗೆ ಅದ್ರ ಬುಡ ಎಲ್ಲ ತಗೊಳುತ್ತೆ ಅಲ್ವಾ, ಎಳ್ಕೊಬಿಡತ್ತೆ. ಆದರೆ ಏನು ಗೊತ್ತಾ, ನೀವು ಇದನ್ನು ಅಪ್ಲೈ ಮಾಡಿದಾಗ ಒಂದು ಎರಡು ಅವರ್ ಆದರೂ ಬಿಡಬೇಕು, ಓಕೆನಾ? ಎರಡು ಅವರ್ ಬಿಟ್ಟಾಗ ಬೇರೆಲ್ಲ ಕುಡ್ಕೊಳ್ಳುತ್ತೆ. ಕುಡ್ಕೊಂಡು ಅದಕ್ಕೆ ನಾವು ಸ್ನಾನ ಮಾಡಿ ಹೊರಗೆ ಬರ್ತೀವಿ ಅಲ್ವಾ, ಆವಾಗ ಅದು ನಮ್ಮ ಹೇರು ಹೇರಿನ ಸ್ಮೆಲ್ಲು ಕೂಡ ಏನು ಬರಲ್ಲ. ಅಂದರೆ ಈರುಳ್ಳಿದು ಸ್ಮೆಲ್ಲಂತೂ ಇರೋದೇ ಇಲ್ಲ, ಅಪ್ಲೈ ಮಾಡುವಾಗಲೇ ಗೊತ್ತಾಗತ್ತೆ ಸ್ಮೆಲ್ ಇರಲ್ಲ ಅಂತ. ಸ್ನಾನ ಮಾಡಿ ಹೊರಗೆ ಬಂದರೂ ಕೂಡ ಸ್ವಲ್ಪನೂ ಸ್ಮೆಲ್ ಇರಲ್ಲ, ಡ್ರೈ ಆಗಿಬಿಡತ್ತೆ, ಅಂದರೆ ಬೇರೆಲ್ಲ ತಗೊಬಿಡತ್ತೆ, ಓಕೆನಾ? ಆಯಿತು ನೋಡಿ, ಈ ರೀತಿ ಅಪ್ಲೈ ಮಾಡಿಕೊಂಡೆ. ಸ್ವಲ್ಪ ಟೈಮ್ ತಗೊಳತ್ತೆ, ಕೂತ್ಕೊಂಡು ಮಾಡ್ಕೋಬೇಕು. ಹಾಗೆ ನಮ್ಮ ಹೇರು ಕೂಡ ತುಂಬ ಶೈನಿಂಗಾಗಿ ಹೊಳೆಯುತ್ತೆ, ತುಂಬ ಸ್ಮೂತಾದ ಹೇರು ಆಗತ್ತೆ. ತುದಿ ತನಕನೂ ಹೀಗೆ ಅಪ್ಲೈ ಮಾಡಲೇಬೇಕು, ಓಕೆನಾ? ಇವಿಷ್ಟು ನಾನು ಮಾಡ್ಕೊಂಡಿರೋದು ಸಾಕು ನನ್ನ ಹೇರಿಗೆ. ಎಲ್ಲ ಕಡೆ ಅಪ್ಲೈ ಅಂದರೆ ಒದ್ದೆ ಒದ್ದೆ ಆಗಿರುತ್ತೆ ಹೇರು, ಆ ಕಡೆ ಈ ಕಡೆ ಎಲ್ಲ ಹೇರನ್ನು ತಗೊಂಡು ಸರಿಯಾಗಿ ಅಪ್ಲೈ ಮಾಡ್ಕೋಬೇಕು. ಹೇರಿನ ಬುಡ ಅಷ್ಟೇ ಅಲ್ಲ, ತುದಿ ತನಕನೂ ಅದು ತಾಗಿರಬೇಕು, ಓಕೆನಾ? ಆ ರೀತಿಯಲ್ಲಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಈಗ ನಾನೀಗ ಇದನ್ನು ಕಟ್ಕೊಬಿಡ್ತೀನಿ. ಹಾಗೆ ತುದಿ ಎಲ್ಲ ಒದ್ದೆಯಾಗಿದೆ ಅಲ್ವಾ ನೋಡಿ, ಒಂದು ಎರಡು ಅವರಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಆಗತ್ತೆ. ಎರಡು ಅವರ್ ಬಿಟ್ಟು ಏನು ನೀವು ಸೋಪಿಂದ ಶಾಂಪೂವಿಂದ ಹೇರನ್ನು ತೊಳ್ಕೊಂಡು ಬಂದರೆ ಆಯಿತು. ತುಂಬ ಸ್ಮೂತಾದ ಹೇರ್ ಅಂತೂ ರೆಡಿ ಆಗುತ್ತೆ. ಗಟ್ಟಿ ಮುಟ್ಟಾದ ಹೇರ್ ಬೇಕು ಅಂದರೆ ನಾವು ಈ ರೀತಿ ಅಪ್ಲೈ ಅಂದರೆ ವಾರಕ್ಕೆ ಎರಡು ಸಲ ಟೈಮ್ ಇಟ್ಕೊಂಡು ನಾವು ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೋಬೇಕು.
ನೋಡಿದ್ರಿ ಅಲ್ವಾ, ಎಷ್ಟು ಸಿಂಪಲ್ ಆಗಿದೆ. ನಾವು ಮನೆಯಲ್ಲೇ ಒಂದು ಹೇರ್ ಪ್ಯಾಕನ್ನು ರೆಡಿ ಮಾಡಿ ಅಪ್ಲೈ ಮಾಡ್ಕೋಬಹುದು. ನಮ್ಮ ಹೇರ್ ಉದ್ದನೂ ಆಗುತ್ತೆ, ಹೇರಿನ ಬುಡನೂ ಕೂಡ ಗಟ್ಟಿ ಮುಟ್ಟಾಗತ್ತೆ, ಹೇರು ಕೂಡ ಬ್ಲ್ಯಾಕ್ ಆಗುತ್ತೆ. ಸಣ್ಣ ಪುಟ್ಟ ವೈಟ್ ಹೇರ್ ಇದ್ದರೂ ಕೂಡ ಅದರದ್ದು ಬುಡ ಸಮೇತ ಬ್ಲ್ಯಾಕ್ ಆಗ್ತಾ ಬರುತ್ತೆ, ಓಕೆನಾ? ತುಂಬಾ ಯೂಸ್ಫುಲ್ ಇದೆ ಈರುಳ್ಳಿ ರಸದಿಂದ hairpack ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ, ಓಕೆನಾ? ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಫಸ್ಟ್ ಟೈಮ್ ಯಾರಾದರೂ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೆಚ್ಚು ಹೆಚ್ಚಿನ ಬ್ಯೂಟಿ ಟಿಪ್ಸ್ ವಿಡಿಯೋವನ್ನೇ ಹಾಕಬೇಕು ಅಂದ್ಕೊಂಡಿದ್ದೀನಿ. ತುಂಬ ವಿಡಿಯೋಸ್ ಇದೆ, ನೋಡಿ ನೀವು, ನಿಮಗೂ ಕೂಡ ಯೂಸ್ ಆಗ್ಬೋದು, ಓಕೆನಾ? Thank you. ನಾನು ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ.